ನಮಸ್ಕಾರ ರೀ ನಮಸ್ಕಾರ ನಮ್ಮ ನೀವು ಗುರುತಿನವರು ನಾವು ನಾವು ಸೌಹತ್ಕ ಎಡೋಳಿ ಗ್ರಾಮನಾರು ನಾವು ಹಾಂ ನೀವು ಕೆಲವೊಂದು ಸೋಬಾನ ಹಾಡು ಹಾಡಿದ್ರಿ ನೀವು ಅಲ್ವಾ ಹ್ಞೂ ರೀ ನಾವು ರೀ ಇವತ್ತು ಏನು ಹಾಡ್ಲಿಕ್ಕೆ ಬಂದೀರಿ ಇವತ್ತು ಬಸವ್ರು ಹೆಣ್ಮಕ್ಳ ಮ್ಯಾಗ ಹಾಡ್ತಾರಲ್ರಿ ಉಡಿ ತುಂಬೋ ಮುಂದ ಆ ಹಾಡು ಹಾಡ್ತೇವೆ ಹಾಂ ಆ ಕುಬ್ಸದ ಕಾರ್ಯ ಶ್ರೀಮಂತ ಕಾರ್ಯ ಅಂತಾರ ಅವಾಗ ಹೆಣ್ಣು ಮಕ್ಳು ಉಡಿ ತುಂಬತಾರಲ್ಲ ಹ್ಞೂ ರೀ ಆ ಕ ಪುಷ್ಪ ಎಲ್ಲ ರೀ ತುಂಬ ಮುಂದ್ರಿ ಹಾ ಹಾ ಫಲ ಪುಷ್ಪದ ಹಂಗ ನಿಮ್ಮ ಬಳಿ ಬೆಳಿಲಿ ಅನ್ನೋ ಉದ್ದೇಶಕ್ಕೆ ಆ ಆ ಉಡಿ ತುಂಬುದ್ರ ಮ್ಯಾಲ ಹಾಡ್ ಹಾಡ್ತಿರೀ ಹಾಡ್ರಿ ಬಾ ಹಸರ ಪೈಠನ ಸೀರಿ ಜರ ತಾವ ಹಸರ ಪೈಟನ ಸಿರಿ ಸೀರಿ ಜರ ಸಖಿ ಮುಖಿ ಶೀತ ಸೀರಿ ಉಡಸಿಧಾರ ಪರಿ ಪರಿ ಜಾತಳ ಧುವ ಮುಡಿಸಿ ದಾರೀ ಪರಿ ಜಾತಳ ದುಡಸಿಧರ ಸಖಿ ಮುಖಿ ಸೀತಗ ಸಿರಿ ಉಡಸಿ ಪರಿ ಪರಿ ಜಾತಳ ಧುವ ಮುಡಸಿಧಾರ ಪರಿ ಜಾತಳ ಧುವ ಮುಡಸಿಧಾರ ಕಂಕಣ ತೋಡೇವ ಸಕಿ ಮುಖಿ ಸೀತಾ ವಸ್ತಾ ಸಿ ಪರಿ ಪರಿ ಪರಿತು ಸಕಿ ಮುಖಿ ಸೀತಾ ವಹದ ಇಡಶಿಧರ ಪರಿ ಪರಿ ಜಾ ದಳ ದೂ ಮುಡಶಿ ದರ ಸಹಿ ಪರಿ ಜಾ ದಳ ದೂ ಮುಡಶಿಧರ ಹಾತನ ತನ ಸಿಸು ತಮ ತವ ಬಿಗ ಹಾತನ ತನಸಿ ಸುತಮ ತವ ಬಿಗ ಸಖಿ ಮುಖಿ ಸೀತನಾ ನ ಇಡಶಿಧರ ಪರಿ ಜಾತ ಧು ಮೂಡ ಶಿಧಾರ ತಳ ದು ಮೂಡ ಶಿ ದಿ ಮುಖಿ ಶೀತಳ ನಾತ ಇಡಶಿಧರ ಪರಿ ಪರಿ ಜಾತಳ ಧು ಮುಡಿಸಿ ದರ ಆಿ ಜಾತಳ ಧುವ ಮೂಡ ಶಿ ದ ಸರಾಳಿ ಶ್ಯಾವಂತಿ ಗಿ ದಾಡಿ ಮುರಾಗಿ ಗಿ ಮಾಲಿಗಿ ದಾಂಡೆ ಸರಾಳಿ ಶ್ಯಾವಂತಿ ಗಿ ದೇ ದಂಡೆ ಸಖಿ ಮುಖಿ ಸೀದಿ ಕಟಿದಾರ ಪರಿ ಪರಿಜಾತಳ ಧುವ ಮುಡಿದಾರುವ ಮುಡಸಿದರ ಸಖಿ ಮುಖಿ ಸಿದಳ ದಂಡಿ ಕಾಟಿದಾರ ಪರಿ ಪರಿಜಾತಳ ಧುವ ಮುಡಸಿದರ ಪರಿ ಜಾತಳ ಧು नी आ कि घड़ली घोनिया बान आकी घड़ी घोनिया बाना सखी मुखी सीता तोंबली दार परी परिजा तला दुआ परी परी परिजया तला दुआ मुड़ शिदार सखी मोखी सीतांबली दार ಿ ಪರಿ ಜಾತಳ ಮುಡಸಿದರ ಮುಡ ಶಿದಾರ ಪರಿ ಜಾತಳ ದು ಮೂಡರ ನೀರಾಲೂ ಪ್ಯಾರಾಟಾ ಗುಡಾಳಾ ಬರ ನೀರೂ ಪ್ಯಾರಾ ಮುಗಿ ಸೀತಾಳಿಯ ತುಂಬಿದಾರೀ ಪರಿ ಜಾತಳ ದು ಮುಡ ತುಂಬಿದ ಭಾಳ ಚಂದ ಹಾಡಿದ್ರುವ ಸೀಮಂತ ಮಾಡ್ತಕ್ಕಂಥ ಹೆಣ್ಮಗಳಿಗೆ ಯಾವ ಯಾವ ವಸ್ತುಗಳನ್ನ ತಂದ ಉಡಿ ತುಂಬಿದ್ರೆ ಶೋಭೆ ಆಗ್ತದ ಅನ್ನೋದನ್ನ ನೀವು ಹೇಳಿಕೊಟ್ರಿ ಒಳ್ಳೆ ಹಾಡನ್ನು ಹಾಡಿದ್ರಿ ತಮ್ಮ ಹೆಸರು ಹೇಳ್ಬೋದಲ್ಲ ಹೇಳ್ತೀನಿ ನಾನು ಹೆಸರು ರೀ ಪ್ರೇಮವ್ವ ನಾಯ್ಕರ್ ರೀ ಅಕ್ಕಮ್ಮ ಒಕ್ಕೊಂದ್ ರೀ ಅನ್ಪೂರ್ಣ ಟಕ್ಕಣ್ಣ ರೀ ಮಾದೇವಿ ಒಕ್ಕೊಂದ್ ರೀ ಚಂದ ಹಾಡಿದ್ವ ಎಲ್ಲರಿಗೂ ಧನ್ಯವಾದಗಳು ರೀ ನೋಡ್ರಿ ನಮ್ಮ ಈ ಸೌದತ್ತಿ ತಾಲೂಕಿನ ಎಡಹಳ್ಳಿ ಗ್ರಾಮದ ಒಂದು ಹೊಸ ಹಾಡು ಉಡಿ ತುಂಬುದ್ರ ಮೇಲೆ ಬಂದದ ಎಲ್ಲರೂ ಒಂದು ಈ ಹಾಡನ್ನು ಆಲಿಸಿ ಹಾಗೂ ಅವರೆಲ್ಲರಿಗೆ ಒಂದು ಪ್ರೋತ್ಸಾಹಿಸಿ ಅಂತ ಕೇಳ್ತಾನೆ